ಬನ್ನಿ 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 ಬನ್ನಿ.
ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ನಾನು ಇವಾಗ ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ ಈ ದೇವಸ್ಥಾನ ನಮ್ಮ ಊರಿನ ಅಂದರೆ ಅಮ್ಮ ಮನೆ ಗ್ರಾಮ ದೇವತೆ ತಾಯಿ ಹೊಸಲ್ಮರಮ್ಮ ದೇವಸ್ಥಾನ. ಸೊ ಇಲ್ಲಿಗೆ ಇವತ್ತು ಒಂದು ಕರ್ನಾರೆ ಇದೆ, ನಮ್ಮ ಅತ್ತೆ ಮೊಮ್ಮಗಂದು, ಅಲ್ಲಿಗೆ ಬಂದಿದ್ದೀವಿ. ಈ ದೇವಸ್ಥಾನದಲ್ಲೇ ಕರ್ನಾರೆ ಆಗ್ತಾ ಇರೋದು. ಪೂಜೆ ಎಲ್ಲ ಆಲ್ರೆಡಿ ಆಯಿತು. ಇವಾಗ ದರ್ಶನದ್ದು ಪೂಜೆದು ಎಲ್ಲ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಅದಾದಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಒಳಗಡೆ ದರ್ಶನ ಎಲ್ಲ ಹೆಂಗಾಯಿತು ಮತ್ತು ತಾಯಿ ದರ್ಶನನ ಕೂಡ ಮಾಡಿಸ್ತೀನಿ, ನೋಡ್ಕೊಂಡು ಬನ್ನಿ. ಅದಾದಮೇಲೆ ನೆಕ್ಸ್ಟು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ನಡೀರಿ ನಡೀರಿ, ಬಿಡಿ ಜಾಗ ಬಿಡ್ರಮ್ಮ. ನೀವು ಅಡ್ಡಕ್ಕೆ ಬರ್ದು ಹಿಂಗ್ ಬಂದಿರೋರು ಬಿಡಿ, ಹೋಗೋದಾರೆ ಇದು ಯಾವ್ದು ಹೋಗೋದಾರೆ. ಬನ್ನಿ ಬನ್ನಿ, ಸೈಡ್ ಬಿಡಿ ಹೋಗೋರ್ಗೆ. ಅವರ ಹಾ ಬನ್ನಿ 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 ಬನ್ನಿ.
ನೋಡ್ಕೊಂಡು ಬಂದ್ರಲ್ಲ, ತಾಯಿ ದರ್ಶನ ಎಲ್ಲ ಚೆನ್ನಾಗಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ನನ್ನ ಮಗಳು ಚೌಟ್ರಿ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ, ಮಿಸ್ ಮಾಡದೆ ನೋಡ್ತಾ ಇರಿ. ಅದಕ್ಕೂ ಮೊದಲು ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ, ಲೈಕ್ನ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಸೊ ಚೌಟ್ರಿ ಹತ್ರ ಬಂದ್ವಿ. ಊರವರೆಲ್ಲ ಇದ್ದಾರಾ ಹೊರ್ಟೋಗಿದ್ದಾರಾ ಗೊತ್ತಿಲ್ಲ, ಆಲ್ರೆಡಿ ಟೈಮ್ ಆಗೈತೆ. ಹೆಂಗಿರುತ್ತೆ ತೋರಿಸ್ತೀನಿ, ಮಿಸ್ ಮಾಡಿದೆ ನೋಡಿ. ಊಟ ಎಲ್ಲ ಮುಗೀತು, ಹೊರಡ್ತಾ ಇದ್ದೀವಿ ಇವಾಗ. ಟೈಮ್ ಬಂದು ಮೂರುವರೆ ಆಗೇ ಹೋಯ್ತು. ಊರವರೆಲ್ಲ ಬಂದು ಊಟ ಮುಗಿಸ್ಕೊಂಡೇ ಹೊರ್ಟೋಗಿದ್ರು. ಊರವರೇನು ಅರ್ಧ ಮುಕ್ಕಾಲು ಜನ ಹೊಟ್ಟೆ ಹೋಗಿದ್ರು. ಊಟ ಅಂತೂ ತುಂಬ ಅಂದರೆ ತುಂಬ ಲೇಟ್ ಮಾಡಿದ್ರು. Half an hour one hour ಕೂತಿದ್ವಿ, ಅಲ್ಲೇ ಟೈಮ್ ಆಯಿತು. ಇಷ್ಟೊತ್ತಿಗೆ ಮನೆಗೆ ಹೊರ್ಟೋಗಿರುವ ನಾವು.
ನನ್ನ ಮಗ ಅಮ್ಮನ ಮನೆಗೆ ಹೋಗಿದ್ದು ಹೋಗೋಣ ಅಂತವನೇ, ಹೊರಡ್ತಾ ಇದೀವಿ. ನನ್ನ ಮಗ ಅಜ್ಜಿ ಮನೆಗೆ ಹೋಗೋದ, ಅವ್ರ ಮನೆಗೆ ಹೋಗೋದ, ಅವ್ವನ್ನ ನೋಡ್ಕೊಂಡು ಮಾತಾಡ್ಸ್ಕೊ ಹೋಗೋದ ಅಂತವನೇ. ನಿನ್ನೆ ಮೊನ್ನೆ ಬಂದು ಅಲ್ಲೇನೆ ಇದ್ದು ನಿನ್ನೆ ಬೆಳಗ್ಗೆ ವಾಪಸ್ ಬಂದವ್ರೆ. ಆದರೆ ಆಲ್ರೆಡಿ ಹೋಗೋದ ಅಂತವನೇ, ಹೋಗಲ್ಲ. ಅಕ್ಕಂಗೆ ಹುಷಾರಿಲ್ಲ, ನನ್ನ ಚಿಕ್ಕ ಮಗಂಗೂ ಹುಷಾರಿಲ್ಲ, ಹಂಗಾಗಿ ಟೈಮ್ ಆಗೈತೆ, ಬೇಡ ಅಂತ ಇದ್ದೀವಿ. ಅವ್ನು ನೋಡಿ ಅವನ್ನ ಗಾಡಿ ತಿರುಗಿಸ್ಕೊಂಡು ನಿಂತವನೇ ಅವ್ರ ಮನೆಗೆ ಹೋಗೋದ ಅಂತ.
ಯಶು
ಬೇಕಾಗಿಲ್ಲ, ಹೋಗೋದ ನಡಿ, ಬಾಯಿ ಮುಚ್ಕೊಂಡು
ಅಮ್ಮ
ಹೇಳ್ದಷ್ಟು ಕೇಳು. ಮತ್ತೆ ನಾಳೆ ಮದ್ವೆಗೆ ಬರ್ಬೇಕಲ್ಲ ಯಶು.
ಕರ್ಕೊ ಹೋಯ್ತೀರಾ ಕರ್ಕೊ ಹೋಯ್ತೀರಾ
ಆ
ಚಂದಂಗ್ ತಿರ್ಗೋ.
ಅಮ್ಮ ರಾತ್ರಿ ಅಲ್ಲೇ ಉಳ್ಕೊಳ್ಳೋದ?
ಉಳ್ಕೊಳ್ಳೋದೇನು ಕುಳ್ಕತ್ಯಾ? ಮದುವೆಗೆ ಬಂದು ಒಯ್ತಾರದಷ್ಟೇ.
ಅಮ್ಮ ಅಮ್ಮ ಈಗ ಅರ್ಧ ಗಂಟೆ ಹೋಗ್ಬಿಟ್ಟು ಬರೋದ?
ಬೇಡ ಕಣ ನಡಿ. ಒಳ್ಳೆ ಸೋಕಿ ಆಡ್ತದೆ.
ಸೋಕೆಲ್ಲ ನೆಟ್ಕೋತದೆ ಅಂತ.
ಹಾಗೆ ವಾಪಸ್ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಅಕ್ಕೋರ ಮನೆಗೆ ಬಂದೆ. ಫಂಕ್ಷನಲ್ಲಿ ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ನಮ್ಮ ಅತ್ತೆಗೆ ಒಬ್ಬನೇ ಮಗ, ಅವರಿಗೂ ಕೂಡ ಒಬ್ಬನೇ ಮಗ, ಹಂಗಾಗಿ ತುಂಬ ಜನ ಇದ್ದರು. ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಬಟ್ ಬಡಿಸ್ತಾರಲ್ಲ ಅವರೇ ಸಿಸ್ಟಮ್ಯಾಟಿಕ್ಕಾಗಿ ಬಡಿಸ್ತಿರ್ಲಿಲ್ಲ. ತುಂಬ ಅಂದರೆ ತುಂಬ ಲೇಟ್ ಮಾಡ್ತಿದ್ರು, ತುಂಬ ಕಾಯಿಸ್ತಿದ್ರು. ಅದು ಬಿಟ್ಟರೆ ಎಲ್ಲ ಕೂಡ ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ಊರೆಲ್ಲ ಊರವರೆಲ್ಲ ಹೊರ್ಟೋಗಿದ್ರು. ಹಂಗಾಗಿ ನಾನು ಎಕ್ಸ್ಟ್ರಾ ವೀಡಿಯೋಸ್ಗಳೇನು ಮಾಡ್ಕೊಳ್ಳಿಲ್ಲ. ನಾನು ನನ್ನ ಮಗಳು ಊಟ ಮುಗಿಸ್ಕೊಂಡು ಅಕ್ಕೋರ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತಿದ್ದೆ. ಭಾವ ಕೂಡ ಬಂದಿದ್ದರು. ಹಂಗಾಗಿ ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು, ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ ನಾನು ಇಲ್ಲೇ ಫಂಕ್ಷನ್ಗೆ ಹೋಗ್ತೀನಿ ಅಂದರೂ ವಾಪಸ್ ಆ ಕಡೆಯಿಂದ ಬರಬೇಕಾದ್ರೆ ಅಕ್ಕೋರ ಮನೆ ಹತ್ರ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಅದಾದಮೇಲೆ ನಾನು ನಮ್ಮ ಮನೆಗೆ ಹೋಗೋದು. ಓಕೆ ಫ್ಯಾಮ್, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಅಮ್ಮ ಮನೆಗೆ ಆಲೇ ಹೇಳಿದ್ನಲ್ಲ, ಅಮ್ಮ ಮನೆಗೆ ಹೋಗೋಕ್ಕಾಗಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು. ಅಕ್ಕಂಗೆ ಹುಷಾರು ಕೂಡ ಇರಲಿಲ್ಲ. ಹಂಗಾಗಿ ಮನೆಗೆ ಹೋಗೋಣ ಅಂತ ಹೇಳಿ ಬಂದುಬಿಟ್ವಿ. ಹೋಗಿ ಅಕ್ಕೋರ ಮನೆ ಹತ್ರ ಹೋಗಿ ಮಕ್ಕಳು ಅಲ್ಲೇ ಉಳ್ಕೊತೀವಿ ಅಂತ ಅಂದರು. ಸೊ ಮಕ್ಕಳನ್ನೆಲ್ಲ ಅಲ್ಲೇ ಬಿಟ್ಟು ನಾನೊಬ್ಬಳೇ ಮನೆಗೆ ಬಂದೆ. ಇಷ್ಟ ಇವತ್ತಿನ ವೀಡಿಯೋ. ಏನು ಹೆಚ್ಚಿಗೆ ಮಾಡ್ಕೊಳಕ್ಕೆ ಹೋಗಿಲ್ಲ, ಮತ್ತು ಇಂಟ್ರೆಸ್ಟಿಂಗ್ ಕೂಡ ಏನಿಲ್ಲ, ಇಂಟ್ರೆಸ್ಟಿಂಗಾಗಿ ಕೂಡ ಏನೂ ಇಲ್ಲ, ಬಟ್ ಪರವಾಗಿಲ್ಲ. ದೇವಸ್ಥಾನನ ತೋರಿಸಿದ್ದೀನಿ ಮತ್ತು ದೇವ್ರ ದರ್ಶನನ ಮಾಡಿಸಿದ್ದೀನಿ, ಅದು ಇಂಪಾರ್ಟೆಂಟ್ ಅಲ್ವಾ. ಯಾವಾಗಲೂ ಹೇಳ್ತಿದ್ದೆ, ಎಷ್ಟೋ ಸಾರಿ ದೇವಸ್ಥಾನದ ಹತ್ರ ಹೋಗಿದ್ದೀನಿ, ವೀಡಿಯೋ ಮಾಡಿದ್ದೀನಿ ಹೋದಾಗಲೆಲ್ಲ. ದೇವಸ್ಥಾನದ ಹೊರಗಡೆನೇ ಮಾಡ್ತಾಯಿದ್ದೆ, ತಾಯಿ ದರ್ಶನನ ಮಾಡಿಸಿರ್ಲಿಲ್ಲ. ಹಂಗಾಗಿ ಇವತ್ತು ತಾಯಿ ದರ್ಶನ ಕೂಡ ನಿಮ್ಗಾಯಿತು, ಒಳಗಡೆ ಕೂಡ ವೀಡಿಯೋನ ಮಾಡಿಕೊಂಡೆ. ತಾಯಿ ದರ್ಶನ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ಆ ತಾಯಿ ಹೊಸಲು ಮಾರಮ್ಮ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಇಷ್ಟ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಕೂಡ ಭಾವಿಸ್ತೀನಿ. ಇಷ್ಟ ಆಗಿದರೆ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಒಂದು ಲೈಕ್ನ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಹೇಳೋದನ್ನು ಮರಿಬೇಡಿ.
ಓಕೆ, ಇಷ್ಟೇ ಇವತ್ತಿನ ವೀಡಿಯೋ. ನಾನಿವಾಗ ನಿಮಗೆ ಟಾಟಾ ಬೈ ಬೈನ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಇನ್ನೂ ಒಂದು ಒಳ್ಳೆ ವೀಡಿಯೋ ಜೊತೆಗೆ ನಿಮಗೆ ಬರ್ತೀನಿ. ನಿಮಗೆ ಇನ್ನೂ ಇಷ್ಟ ಆಗೋ ರೀತಿಯಲ್ಲಿ ವೀಡಿಯೋನ ಮಾಡೋಕ್ಕೆ ನಾನು ಕೂಡ ಪ್ರಯತ್ನನ ಪಡ್ತೀನಿ. ಅದಕ್ಕೆ ಬೇಕಾಗಿರೋದು ನಿಮ್ಮ ಒಂದು ಆಶೀರ್ವಾದ, ಹಾಗೆ ಪ್ರೀತಿ ಆ್ಯಂಡ್ ಸಪೋರ್ಟ್. ನಿಮ್ಮ ಪ್ರೀತಿ ಸಪೋರ್ಟ್ ನಮ್ಮ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ಯಾವಾಗಲೂ ಇದೇ ರೀತಿ ಇರಲಿ, ಇರುತ್ತೆ ಅಂತ ಕೂಡ ಭಾವಿಸ್ತೀನಿ. Okay, love you all, bye.